ನೀವು ಕೂಡ ಈ ತಪ್ಪು ಮಾಡ್ತೀರಾ? ಈ ತಾಯಿ ಪೂಜೆಯಲ್ಲಿ ಒಂದು ತಪ್ಪು ಮಾಡಿದರೆ ಫಲ ಬದಲು ಶಾಪವೂ ಸಾಧ್ಯವಂತೆ. ಈ 9 ತಪ್ಪುಗಳು ದೇವಿಯನ್ನು ಕೋಪಗೊಳಿಸಬಹುದು. ಹಾಗಾದರೆ ಯಾವ ದೇವಿಗೆ ಪೂಜೆ ಮಾಡಬೇಕು, ಯಾವ ಥರ ಪೂಜೆ ಮಾಡಬೇಕು, ತಾಯಿ ಶಾಪ ತಡೆಯುವ ಮಾರ್ಗ, ಪೂಜೆಯ ಸರಿ ವಿಧಾನ ಮತ್ತು ಅದ್ಭುತ ಫಲಗಳ ಬಗ್ಗೆ ಈ ವಿಡಿಯೋದಲ್ಲಿ ಸಂಪೂರ್ಣವಾಗಿ ತಿಳಿಸ್ಕೊಡ್ತೀನಿ. ನೀವೇನಾದರೂ ಹೊಸದಾಗಿ ವಿಡಿಯೋ ನೋಡ್ತಿದ್ರೆ ಈಗಲೇ ಸಬ್ಸ್ಕ್ರೈಬ್ ಆಗಿ ಲೈಕ್ ಮಾಡೋದನ್ನು ಮರೆಯಬೇಡಿ. ದಯವಿಟ್ಟು ಲೈಕ್ ಮಾಡಿ ವಿಡಿಯೋ ನೋಡಿ. ಬನ್ನಿ ಹಾಗಾದರೆ ವಿಡಿಯೋ ಒಳಗಡೆ ಹೋಗೋಣ. ಆಷಾಢ ಮಾಸ ಶಕ್ತಿಯ ಉತ್ಕಟ ಅಭಿವ್ಯಕ್ತಿಗೆ ಹೆಸರಾಗಿದೆ. ಈ ಕಾಲದಲ್ಲಿ ಶಕ್ತಿ ದೇವತೆಗಳ ಪೂಜೆ ವಿಶಿಷ್ಟ ಫಲವನ್ನು ನೀಡುತ್ತದೆ. ಕಬ್ಬಾಳಮ್ಮ ಎಂಬುದು ಶಕ್ತಿರೂಪಿವಂತೆಯಾದ ತಾಯಿ ದೇವಿಯ ತೀವ್ರ ರೂಪವಾಗಿದ್ದು, ಆಕೆಗೆ ಭಕ್ತಿಯಿಂದ ಸಲ್ಲಿಸಿದ ಪೂಜೆ ಮನಸ್ಸಿನ ಆಳದಲ್ಲಿ ಬದಲಾವಣೆ ತರುತ್ತದೆ. ಆಷಾಢ ಮಾಸದಲ್ಲಿ ಕಬ್ಬಾಳಮ್ಮನ ಪೂಜೆಯ ಮಹತ್ವ. 1. ದುಷ್ಟಭಾವ ನಿವಾರಣೆ. ಈ ಮಾಸದಲ್ಲಿ ತಾಯಿ ಕಬ್ಬಾಳಮ್ಮನ ಪೂಜೆ ಮಾಡಿದರೆ ಕಾಲದೋಷ, ಶತ್ರುಬಾಧೆ, ಕಳವಳ ಇತ್ಯಾದಿ ಶಮನವಾಗುತ್ತದೆ. ಕುಟುಂಬ ರಕ್ಷಣೆ, ಗೃಹ ಶಾಂತಿ, ಸೌಖ್ಯ, ಮಕ್ಕಳ ಅಭಿವೃದ್ಧಿಗೆ ಸಹಾಯಕವಾಗುತ್ತದೆ. ಆಧ್ಯಾತ್ಮಿಕ ಶಕ್ತಿ. ಶಕ್ತಿ ಪೂಜೆಯಿಂದ ಧೈರ್ಯ, ನಿಶ್ಚಯ ಶಕ್ತಿ, ಭಯಮುಕ್ತ ಮನಸ್ಸು ಉಂಟಾಗುತ್ತದೆ. ವಿಶೇಷವಾಗಿ ಮಹಿಳೆಯರಿಗೆ ಈ ಕಾಲದಲ್ಲಿ ತಾಯಿ ಪೂಜೆಯಿಂದ ಸಂತಾನ ಭಾಗ್ಯ, ಗೃಹ ಸೌಖ್ಯ, ದಾಂಪತ್ಯ ಜೀವನ ಶಾಂತಿ ಹೆಚ್ಚಾಗುತ್ತದೆ. ಪೂಜೆ ಮಾಡುವ ವಿಧಾನ. ಮುಂಜಾನೆ ಸ್ನಾನ ಮಾಡಿ ಶುದ್ಧವಾಗಿ ದೇವಿಯ ಫೋಟೋ ಅಥವಾ ವಿಗ್ರಹವನ್ನು ಸ್ಥಾಪಿಸಿ. ಅರಿಶಿಣ, ಕುಂಕುಮ, ಹೂಗಳಿಂದ ಅಲಂಕಾರವನ್ನು ಮಾಡಿ. ನೈವೇದ್ಯಕ್ಕೆ ಪಾಯಸ, ಹಣ್ಣು ಅಥವಾ ತಂಬಿಟ್ಟು ಅರ್ಪಿಸಿ. ಆರತಿ ಮಾಡಿ. ಓಂ ಕಬ್ಬಾಳಮ್ಮ ನಮಃ ಎಂಬ ಈ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಶಕ್ತಿ ಆರೈಕೆಗಳು ಅಥವಾ ಭಕ್ತಿಗೀತೆಗಳನ್ನು ಹಾಡಿ ಪೂಜೆ ಮುಕ್ತಾಯಗೊಳಿಸಿ. ತಾಯಿ ಕಬ್ಬಾಳಮ್ಮ ಸಂಕಟಗಳ ನಿವಾರಕೆ. ತಾಯಿ ಕಬ್ಬಾಳಮ್ಮನನ್ನು ಆಷಾಢದಲ್ಲಿ ಪೂಜಿಸುವುದು ವಿಶೇಷ ಶಕ್ತಿಯನ್ನು ಪಡೆಯಲು ಉಪಕಾರಿಯಾಗುತ್ತದೆ. ಕರ್ಮ ಪರಿಹಾರ ಸಮಯ.
ಆಷಾಢ ಕಾಲ ತಪಸ್ಸಿನ ಮಾಸ ಎಂದೇ ಪರಿಗಣಿಸಲಾಗುತ್ತದೆ. ಈ ಸಮಯದಲ್ಲಿ ಮಾಡಿದ ತಪ, ಜಪ, ಪೂಜೆ, ಹರಕೆ ಇವೆಲ್ಲವೂ ಹೆಚ್ಚುವರಿ ಫಲ ನೀಡುತ್ತದೆ. ಗ್ರಹ ಬಾಧೆ ನಿವಾರಣೆ. ಇದು ಗ್ರಹಗಳು ತೀವ್ರ ಪರಿಣಾಮ ನೀಡುವ ಕಾಲ. ತಾಯಿ ಪೂಜೆಯಿಂದ ಶನಿದೋಷ, ರಾಹುಕೇತು ದೋಷ, ಕುಜದೋಷ ಮುಂತಾದ ದುಃಖ ನಿವಾರಣೆಯಾಗುತ್ತದೆ. ರಾತ್ರಿ ದೇವಿಯ ಧ್ಯಾನಕ್ಕೆ ಶ್ರೇಷ್ಠ. ಆಷಾಢ ಮಾಸದಲ್ಲಿ ಕಬ್ಬಾಳಮ್ಮನನ್ನು ಧ್ಯಾನಿಸುವುದು ಅತಿ ಹೆಚ್ಚು ಶ್ರೇಷ್ಠ ಫಲ ನೀಡುತ್ತದೆ. ಕುಂಕುಮಾರ್ಚನೆ, ತಂಪು ನೈವೇದ್ಯ, ಹಾಲು, ಬೆಲ್ಲ, ನಿಂಬೆಹಣ್ಣು ಇತ್ಯಾದಿ ಅರ್ಪಿಸುವುದು. ಕಬ್ಬಾಳಮ್ಮನ ಪೂಜೆಯಲ್ಲಿ ಮಾಡಬಹುದಾದ ಮೂರು ವಿಶೇಷ ಆಚರಣೆಗಳು. ಒಂದು, ಬೀಜ ಮಂತ್ರ ಜಪಿಸಬೇಕು. ಓಂ ಐಂ ಶ್ರೀಂ ಕಬ್ಬಾಳಮ್ಮ ನಮಃ ಎಂಬ ಈ ಮಂತ್ರವನ್ನು 108 ಬಾರಿ ಜಪಿಸಬೇಕು. ಈ ಮಂತ್ರ ಶಕ್ತಿಯ ಚಕ್ರವನ್ನು ಚುರುಕುಗೊಳಿಸುತ್ತದೆ. ಎರಡನೇದು, ತಂಬಿಟ್ಟು ಪ್ರಸಾದವನ್ನು ತಾಯಿಗೆ ಅರ್ಪಿಸುವುದು. ಇದು ಸೌಭಾಗ್ಯ ಮತ್ತು ಸಂತಾನ ಭಾಗ್ಯಕ್ಕೆ ಶ್ರೇಷ್ಠವಾಗಿರುತ್ತದೆ. ಮೂರು, ತುಳಸಿ ಗಿಡ ಬಳಿ ಆರತಿ ಇಡುವುದು. ತುಳಸಿ ಅಥವಾ ಬಿಳಿ ಹಗ್ಗದ ಹತ್ತಿರ ಆರತಿ ಹಾಕಿ ದೇವಿಗೆ ಪ್ರಾರ್ಥನೆ ಸಲ್ಲಿಸಿದರೆ ಮನೆಯ ವಾತಾವರಣ ಸುಖಮಯವಾಗಿರುತ್ತದೆ. ಕಬ್ಬಾಳಮ್ಮನ ಪೂಜೆಯಿಂದ ಸಿಗುವ ಫಲಗಳು ಅಥವಾ ಶ್ರದ್ಧಾ ಫಲ. ದುಷ್ಟಶಕ್ತಿ ನಿವಾರಣೆ. ಕಬ್ಬಾಳಮ್ಮ ಶಕ್ತಿಯ ರೂಪವಾಗಿ ಕಾರಣ ಈ ಪೂಜೆಯಿಂದ ಭೂತ ಪ್ರೇತ ಬಾಧೆ, ಶತ್ರು ಬಾಧೆ, ಕಾಲದೋಷ ಮುಂತಾದ ದುಷ್ಟಶಕ್ತಿಗಳಿಂದ ರಕ್ಷಣೆ ಸಿಗುತ್ತದೆ. ಮನಸ್ಸಿಗೆ ಶಾಂತಿ ಮತ್ತು ಧೈರ್ಯ. ತಾಯಿ ಪೂಜೆಯು ಭಯ, ಕುತೂಹಲ, ಕಳವಳ, ಮನೋವಿಕಾರ ಇತ್ಯಾದಿಗಳನ್ನು ಶಮನಗೊಳಿಸಿ ಮನಸ್ಸಿಗೆ ಶಕ್ತಿ, ನೆಮ್ಮದಿ ಮತ್ತು ಧೈರ್ಯವನ್ನು ತುಂಬಿಸುತ್ತದೆ. ಕುಟುಂಬದಲ್ಲಿ ಶಾಂತಿ ಮತ್ತು ಐಕ್ಯತೆ. ಪರಸ್ಪರ ಕಲಹ, ಮನಸ್ಸಿನ ಬೇರೆ ಬೇರೆತನ ಇತ್ಯಾದಿಗಳನ್ನು ಕಡಿಮೆ ಮಾಡಿ ಗೃಹದಲ್ಲಿ ಸೌಹಾರ್ದತೆ ಮೂಡಿಸುತ್ತದೆ. ತಾಯಿಯ ಕೃಪೆಯಿಂದ ಪವಾಡ ಅನುಭವ. ಅನೇಕರು ತಾಯಿಯ ಕೃಪೆಯಿಂದ ಐಶ್ವರ್ಯಕರ ಪವಾಡಗಳನ್ನು ಅನುಭವಿಸುತ್ತಾರೆ. ಆತ್ಮವಿಶ್ವಾಸ, ಹೊಸ ಅವಕಾಶಗಳು, ಗಟ್ಟಿತನ ಇತ್ಯಾದಿಗಳ ರೂಪದಲ್ಲಿ. ಇವತ್ತಿನ ವಿಡಿಯೋ ಇದಾಗಿತ್ತು. ಈ ವಿಡಿಯೋ ಹೇಗಿತ್ತು ಅಂತ ಕಾಮೆಂಟ್ ಮಾಡಿ. ಇದೇ ಥರ ಇಂಟ್ರೆಸ್ಟಿಂಗ್ ವಿಡಿಯೋಗಳು ನಿಮಗೆ ಸಿಗಬೇಕು ಅಂದರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಬಟನ್ ಆಲ್ ಅಂತ ಸೆಲೆಕ್ಟ್ ಮಾಡ್ಕೊಳ್ಳಿ. ವಿಡಿಯೋ ಇನ್ನೂ ಯಾರೆಲ್ಲ ಲೈಕ್ ಮಾಡಿಲ್ಲ, ದಯವಿಟ್ಟು ಲೈಕ್ ಮಾಡಿ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗೋಣ. ಈ ವಿಡಿಯೋವನ್ನು ಶೇರ್ ಮಾಡಿ.
Yeah.